ನಮಸ್ಕಾರ ವೀಕ್ಷಕರೇ, ಕರ್ನಾಟಕಕ್ಕೆ ಈ ಬಾರಿ ನರೇಂದ್ರ ಮೋದಿ ಅವರು ಇನ್ನೊಂದು ಚಂಬು ಕೊಟ್ಟಿದ್ದಾರೆ. ಈ ಬಾರಿ ಕೇಂದ್ರ ಬಜೆಟ್ನಲ್ಲಿ ಮೋದಿ ಅವರು ಕರ್ನಾಟಕಕ್ಕೆ ಕೊಟ್ಟಿದ್ದು ಒಂದು ದೊಡ್ಡ ಚಂಬು. ಈಗ 10 ರಾಜ್ಯಕ್ಕೆ ಒಂದು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ, ಆದರೆ ಕನ್ನಡಿಗರಿಗೆ ಮಾತ್ರ ಕೈ ಎತ್ಬಿಟ್ಟಿದ್ದಾರೆ. ಕನ್ನಡಿಗರಿಗೆ ಯಾವ ರೀತಿ ಚಂಬು ಕೊಟ್ಟರು ಅನ್ನೋದನ್ನು ಹೇಳ್ತೀವಿ ಇವತ್ತಿನ ವಿಡಿಯೋದಲ್ಲಿ. ಕೇಂದ್ರ ಸರ್ಕಾರ ಈ ಬಾರಿ 12 ನೂತನ ಕೈಗಾರಿಕಾ ಸ್ಮಾರ್ಟ್ ಸಿಟಿಗಳನ್ನು ಘೋಷಣೆ ಮಾಡಿದೆ. ಇದರಲ್ಲಿ ಒಂದೇ ಒಂದು ಕೂಡ ಕರ್ನಾಟಕಕ್ಕೆ ಸಿಕ್ಕಿಲ್ಲ. ಈ 12 ಸ್ಮಾರ್ಟ್ ಸಿಟಿ ಯೋಜನೆ ಕೇವಲ 10 ರಾಜ್ಯಗಳ ಪಾಲಾಗಿದೆ. ಉತ್ತರ ಪ್ರದೇಶದಲ್ಲಿ ಆಗ್ರಾ ಮತ್ತು ಪ್ರಯಾಗ್ರಾಜ್ 2 ನಗರಕ್ಕೆ ಒಂದು ಯೋಜನೆ ಸಿಗ್ತಾ ಇದೆ. ಹಾಗೆಯೇ ತೆಲಂಗಾಣದಲ್ಲಿ 2 ನಗರಕ್ಕೆ ಈ ಕೈಗಾರಿಕಾ ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ಕೆಯಾಗಿದೆ. ಇದರ ಜೊತೆಗೆ ಉತ್ತರಾಖಂಡ, ಪಂಜಾಬ್, ಬಿಹಾರ ಆಗ್ಬೋದು, ಮಹಾರಾಷ್ಟ್ರ, ರಾಜಸ್ಥಾನ, ಆಂಧ್ರ ಪ್ರದೇಶ ಮತ್ತು ಕೇರಳ, ಜಮ್ಮು ಕಾಶ್ಮೀರಗಳಿಗೆ ಈ ಒಂದು 12 ನಗರಗಳು ಸಿಕ್ಕಿದವೆ. ಸ್ಮಾರ್ಟ್ ಸಿಟಿಗೆ ಈ 12 ನಗರಗಳು ಆಯ್ಕೆಯಾಗಿದೆ ಬಿಟ್ಟರೆ ಕರ್ನಾಟಕದಲ್ಲಿ ಒಂದೇ ಒಂದು ನಗರ ಕೂಡ ಆಯ್ಕೆಯಾಗಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ಕರ್ನಾಟಕವನ್ನು ಮರೆತುಬಿಟ್ಟಿದ್ದಾರೆ. ಕರ್ನಾಟಕಕ್ಕೆ ಈವರೆಗೂ ಸಿಕ್ಕಿದ್ದು ಕೇವಲ 6 ಸ್ಮಾರ್ಟ್ ಸಿಟಿ. ಅದರಲ್ಲಿ ಬೆಳಗಾವಿ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಶಿವಮೊಗ್ಗ ಮತ್ತು ತುಮಕೂರು ನಗರಗಳು ಈ ಹಿಂದೆ ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ಕೆಯಾಗಿತ್ತು. ಮೋದಿ ಸರ್ಕಾರ ಬಂದ 10 ವರ್ಷದಲ್ಲಿ ಕೇವಲ ಕರ್ನಾಟಕದಲ್ಲಿ 6 ನಗರಗಳಿಗಷ್ಟೇ ಒಂದು ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ಕೆಯಾಗಿತ್ತು. ಅದಾದಮೇಲೆ ಕರ್ನಾಟಕಕ್ಕೆ ಏನಂದ್ರೆ ಏನೂ ಸಿಕ್ಕಲಿಲ್ಲ, ಸ್ಮಾರ್ಟ್ ಸಿಟಿ ಯೋಜನೆಗೆ ಏನೂ ಸಿಕ್ಕಲಿಲ್ಲ. ಈ ಸರಿ ಕೈಗಾರಿಕಾ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ನಗರಗಳ ಅಭಿವೃದ್ಧಿ ಮಾಡ್ತಿದ್ದಾರೆ. ಮೊದಲ ಹಂತದಲ್ಲಿ ಕರ್ನಾಟಕಕ್ಕೆ ಸಿಕ್ಕಿದ್ದು ಬರೀ ಚೊಂಬು. ಕೇಂದ್ರ ಸರ್ಕಾರ ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಕಾರ್ಯಕ್ರಮದ ಹೆಸರಲ್ಲಿ ಈ ಒಂದು ಯೋಜನೆಯನ್ನ ಕೈಗೆತ್ತಿಕೊಂಡಿದೆ. ಇದಕ್ಕೆ ಇವರು ಖರ್ಚು ಮಾಡ್ತಿರೋದು ಬರೋಬ್ಬರಿ 28,602 ಕೋಟಿ. ಈ ಯೋಜನೆಯಿಂದ ಈ 12 ನಗರಗಳಲ್ಲಿ ಬರೋಬ್ಬರಿ 12 ಲಕ್ಷ ಉದ್ಯೋಗ ಅವಕಾಶ ಸಿಗುತ್ತೆ. ಅಂದರೆ ಈ 12 ನಗರಗಳು ಏನಿರುತ್ತೋ ಅಲ್ಲಿ 12 ಲಕ್ಷದಷ್ಟು, ಅಂದರೆ ಒಂದೊಂದು ನಗರದಲ್ಲೂ ಒಂದೊಂದು ಲಕ್ಷದಷ್ಟು ಉದ್ಯೋಗ ಸಿಗುತ್ತೆ. ಅದನ್ನು ನಂಬಿಕೊಂಡು ಜೊತೆಗೆ 20 ಲಕ್ಷ ಪರೋಕ್ಷ ಉದ್ಯೋಗಗಳು ಕೂಡ ಅಲ್ಲಿ ಸಿಗುತ್ತೆ. ಆದರೆ ಬೆಂಗಳೂರಿಗೆ ಮಾತ್ರ ಏನೂ ಸಿಗ್ತಾ ಇಲ್ಲ. ಇಡೀ ದೇಶಕ್ಕೆ ಬೆಂಗಳೂರು ಸಿಲಿಕಾನ್ ವ್ಯಾಲಿ ನಿಜ. ದೇಶಕ್ಕೆ ಅತಿ ಹೆಚ್ಚು ಸ್ಟಾರ್ಟಪ್ಗಳನ್ನು ಕೊಡ್ತಾ ಇರೋದು ಕೂಡ ಬೆಂಗಳೂರಲ್ಲೇ. ಹೆಚ್ಚು ಸಾಫ್ಟ್ವೇರ್ ಕಂಪ್ನಿಗಳು ಕೂಡ ಬೆಂಗಳೂರಲ್ಲಿದೆ, ಕೈಗಾರಿಕೆ ಕೂಡ ಡೆವಲಪ್ ಆಗ್ತಿದೆ. ಆದರೆ ಇಂಥ ಒಂದು ಬೆಂಗಳೂರಿಗೆ ಏನಂದ್ರೆ ಏನೂ ಸಿಕ್ಕಿಲ್ಲ. ಕೈಗಾರಿಕಾ ಸಿಟಿ ಪ್ರಾಜೆಕ್ಟ್ನಲ್ಲಿ ಬೆಂಗಳೂರಿಗೆ ಏನೂ ಸಿಕ್ಕಿಲ್ಲ. ಒಂದು ವೇಳೆ ಬೆಂಗಳೂರಿಗೆ ಹೆಚ್ಚಿನದ್ದೇನಾದರೂ ಸಿಕ್ಕಿದ್ದಿದ್ರೆ ಬೆಂಗಳೂರಿನಿಗಿರುವಂಥ ಒಂದು ಹೊರೆ ಕಮ್ಮಿ ಆಗ್ತಿತ್ತು ಅಂತ ಹೇಳ್ಬೋದು. ಯಾಕೆಂದರೆ ಬೆಂಗಳೂರಲ್ಲಿ ಅತಿ ಹೆಚ್ಚು ಪ್ರಾಜೆಕ್ಟ್ಗಳು ಬರ್ತಿದ್ದಾವೆ, ಕೈಗಾರಿಕೆಗಳು ಜಾಸ್ತಿ ಇದ್ದಾವೆ. ಆದರೆ ಒಂದು ನಗರ ಯೋಜನೆಯಡಿ, ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಡಿ ಏನಾದರೂ ಬೆಂಗಳೂರು ಸುತ್ತಮುತ್ತ ನಗರಗಳಿಗೆ ಅವಕಾಶ ಸಿಕ್ಕಿದ್ದಿದ್ರೆ ಬೆಂಗಳೂರಿನ ಪ್ರೆಷರ್ ಕಮ್ಮಿ ಆಗ್ತಿತ್ತು, ಸುತ್ತಮುತ್ತಲಿನ ನಗರಗಳೇನಿದಾವೆ ಅಲ್ಲಿ ಅಭಿವೃದ್ಧಿ ಆಗ್ತಿತ್ತು. ಈ ಬಗ್ಗೆ ಕೇಳೋಕ್ಕೆ ಕರ್ನಾಟಕದ ಸಂಸದರು ಕೂಡ ಯಾರು ಮುಂದೆ ಹೋಗ್ತಿಲ್ಲ. ಬೆಂಗಳೂರು ಒಂದರಲ್ಲೇ ಕೈಗಾರಿಕೆ ಸ್ಥಾಪನೆ ಆಗೋದ್ರಿಂದ ನಿಜಕ್ಕೂ ರಾಜಧಾನಿಗೆ ಹೆಚ್ಚು ಪ್ರೆಷರ್ ಇದೆ ನಾವು ಹೇಳ್ದಂಗೆ. ಆದರೆ ಸಾಕಷ್ಟು ಇದರಿಂದ ಸಮಸ್ಯೆಗಳು ಆಗ್ತಿದೆ, ಮೂಲಸೌಕರ್ಯ ಕಲ್ಪಿಸೋಕ್ಕೂ ಆಗ್ತಿಲ್ಲ. ಇಂಥ ಟೈಮಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೈಗಾರಿಕಾ ಸ್ಮಾರ್ಟ್ ಸಿಟಿ ಕೊಟ್ಟಿದ್ರೆ ಲಕ್ಷಾಂತರ ಜನರಿಗೆ ಉದ್ಯೋಗ ಸಿಗ್ತಿತ್ತು, ರಾಜಧಾನಿ ಜನರಿಗೆ ಇನ್ನಷ್ಟು ಸುಧಾರಣೆ ಆಗ್ತಿತ್ತು.